ನಮಸ್ಕಾರ, ನನ್ನ ಹೆಸರು ಸಂಜೀವ್ ರೆಡ್ಡಿ ಅಂತೇಳಿ. ಆರ್ಡೋರ್ ಸೀಡ್ಸ್ ಕಂಪನಿಯಲ್ಲಿ ಸೇಲ್ಸ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾವೇರಿ ಹಾಗೂ ರಾಣೆಬೆನ್ನೂರು, ಬ್ಯಾಡಗಿ, ಹಿರೇಕೆರೂರು, ಬಂಕಾಪುರ ಈ ಎಲ್ಲ ಏರಿಯಾನ ಕವರ್ ಮಾಡ್ತಾ ಇದ್ದೀನಿ. ರೈತ ಬಂಧುಗಳೇ, ನಮ್ಮ ಕಂಪನಿಯಲ್ಲಿ ಮೇಜರ್ ಆಗಿ Marigold, watermelon, papaya, muskmelon major ಆಗಿ ಇರ್ತದೆ ರೈತ ಬಂಧುಗಳೇ. ಹಾಗೂ ಈಗಾಗಲೇ ಪ್ರೆಸೆಂಟ್ ನಮ್ಮ ಏರಿಯಾದಲ್ಲಿ ಆ, ಚೆಂಡು ಹೂವು ಹೇರಳವಾಗಿ ಸೇಲ್ಸ್ ಆಗ್ತಾ ಇದೆ. ಅದರಲ್ಲೂ ಡ್ರೀಮ್ ಎಲ್ಲೋ ಒಂದು, ಪ್ರೈಮ್ ಆರೆಂಜ್ ಒಂದು, ಎಸ್ ಆರೆಂಜ್ ಒಂದು ಸಿಕ್ಕಾಪಟ್ಟೆ ಸೇಲ್ಸ್ ಆಗ್ತಾ ಇದೆ. ಉತ್ತಮ ಇಳುವರಿ ಬರ್ತಾ ಇದೆ. ಹೆಚ್ಚಿನ ರೈತರ ಡಿಮ್ಯಾಂಡ್ ಇದೆ, ರೈತರ ಬೇಡಿಕೆ ಕೂಡ ಚೆನ್ನಾಗಿದೆ. ಇದು ಅಲ್ಲದೇನೆ ನಮ್ಮ ಕಂಪ್ನಿಯಲ್ಲಿ ಮೇಜು Unicorn triple one zero ಅನ್ನೋದು ಈಗಾಗಲೇ ನಮ್ಮ ಹಾವೇರಿಯಲ್ಲಿ ಹೆಸರು ಒಳ್ಳೆ ಹೆಸರು ಮಾಡ್ತಾ ಇದೆ. ಹಾಗೂ ಇದೇ ತರನಾಗಿ ಹಾಗಲಕಾಯಿ ಇರ್ಬೋದು, ಟೊಮೊಟೊ ಇರ್ಬೋದು, ಚಿಲ್ಲಿ ಇರ್ಬೋದು, ಆಮೇಲೆ ಇನ್ನೊಂದು ಜಿರ್ಪೋ ಜಿಪೋರ್ ವೆರೈಟಿ ಮೀರಾ ಚಿಲ್ಲಿ ಅಂತೇಳಿ ಒಳ್ಳೆ ಸಕ್ಸಸ್ ಕಾಣ್ತಾ ಇದೆ ರೈತ ಬಂಧುಗಳೇ. ಹಾಗೂ ಇದ್ರ ಜೊತೆ ಟೊಮೊಟೊ ಕಿರಣ ಇರ್ಬೋದು, ಗುರು ಇರ್ಬೋದು, ಮತ್ತೆ ಹೀರಿ ಇರ್ಬೋದು, ಆಗ್ಲ ಇರ್ಬೋದು, ಈ ಎಲ್ಲ ತಳಿಗಳು ಅತ್ಯುತ್ತಮವಾಗಿ ಈಗಾಗಲೇ ಹಾವೇರಿ ಮಾರ್ಕೆಟ್ ಅಲ್ಲಿ ಸೇಲ್ಸ್ ಆಗ್ತಾ ಇದ್ದವು. ಆದ್ದರಿಂದ ರೈತ ಬಂಧುಗಳು ಇದರ ಸದುಪಯೋಗ ತಗೋಬೇಕು. ಹೆಚ್ಚಿನ ಮಾಹಿತಿ ಮಾಹಿತಿಗಾಗಿ ನನ್ನ number nine five nine one five seven five six seven ನೈನ್ಗೆ ಸಂಪರ್ಕಿಸಿ. ನಮಸ್ಕಾರ.